Hi guys, welcome back to my channel. Friends, ಇವತ್ತು ನೋಡಿ ಈ ರೀತಿ 7 ಎಳೆ ಥ್ರೆಡ್ನ ಎರಡು ಕಲರಲ್ಲಿ 7 ಎಳೆ ಥ್ರೆಡ್ನ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಡಿಸೈನ್ನು ತೋರಿಸ್ತೀನಿ ಬನ್ನಿ. ನೋಡಿ, 7 ಎಳೆ ಥ್ರೆಡ್ನ ಈ ರೀತಿ ಲಾಕ್ ಮಾಡಿಕೊಂಡು ಹೀಗೆ ಗಂಟು ಹಾಕೊಳ್ಳಿ. ಗಂಟು ಮಾಡಿಕೊಂಡು ಈ ರೀತಿ ನೋಡಿ, 7 ಎಳೆ ಥ್ರೆಡ್ಗೆ ನಾನು ಈ ರೀತಿ ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ನಾವೀಗ ಲಾಕ್ ಮಾಡ್ಕೊಳ್ಳೋಣ. ಎರಡು ಸಲ ಲಾಕ್ ಮಾಡ್ಕೊಳ್ಳೋಣ. ಪಕ್ಕ ಪಕ್ಕನೇ ಮಾಡ್ಕೊಳ್ಳಿ ಲಾಕು, ಗ್ಯಾಪ್ ಕೊಡಬೇಡಿ. ಲಾಕ್ ಆದಮೇಲೆ ಈಗ ಚೈನ್ ಹಾಕೋಬೇಕು. 4 ಚೈನನ್ನು ಹಾಕೊಳ್ಳೋಣ. 1 2 3 4. 4 ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. 4 ಚೈನ್ ಲಾಕ್ ಆಯಿತು. ಈಗ 3 ಚೈನು, 1 2 3. ಹೀಗೆ ಅದು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. 4 ಆಯಿತು, 3 ಆಯಿತು. ಈಗ ಮತ್ತೆ 4 ಚೈನನ್ನು ಹಾಕೊಳ್ಳೋಣ. 4 ಆಯ್ತಲ್ವಾ? ಈಗ ನಾವು ಕ್ರೋಶ ಮೇಲೆ 2 ಸಲ 1 2 2 ಸಲ ಥ್ರೆಡ್ನ ತಗೊಂಡು ಈಗ ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಮಾಡಿಬಿಟ್ಟು 2ರಲ್ಲಿ 1, 2ರಲ್ಲಿ 1, 2ರಲ್ಲಿ 1 ಟ್ರಿಪಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ಟ್ರಿಪಲ್ ಕ್ರೋಶ ಆದಮೇಲೆ ನೋಡಿ 2 ಚೈನ್ ಹಾಕೋಬೇಕು. 1 2 2 ಚೈನ್ ಹಾಕೊಂಡ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ಚೈನ್ ಏನಿದೆ 2 ಚೈನ್ ಹಾಕ್ಕೊಂಡು ಚೈನ್ ಮೇಲೆ ಒಂದು ಸಲ ಕ್ರೋಶನ ತಗೊಂಡು ಇಲ್ಲಿ ತ್ರಿಬಲ್ ಕ್ರೋಶ ಮಾಡಿದ್ವಿ ಅಲ್ವಾ, ಇಲ್ಲಿ ಅದ್ರ ಕೆಳಗಡೆ ಈಗ ನಾವು ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡು ಹೋಗೋಣ. ತ್ರಿಬಲ್ ಕ್ರೋಶ ಕಂಬ ಏನು ಮಾಡಿದ್ವಿ ಅದರೊಳಗಡೆ ಈಗ ನಾವು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡು ಹೋಗಬೇಕು. ನೋಡಿ, ತ್ರಿಬಲ್ ಕ್ರೋಶ ಇದ್ರ ಮೇಲೆ ನಾವೀಗ 8 ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗೋಣ. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಹೋಗಿ 2ರಲ್ಲೊಂದು 2ರಲ್ಲೊಂದು ಇದೇ ಥರ ನಾವು ಇದರೊಳಗಡೆ 8 ಕಂಬಗಳನ್ನ ಹಾಕೊಳ್ಳೋಣ.
8. ಈ ರೀತಿ 8 ಕಂಬಗಳನ್ನ ಮಾಡ್ಕೊಂಡಾದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು, ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡ್ಕೊಂಡ್ರ? ಈಗ ಮತ್ತೆ 4 ಚೈನ್ ಹಾಕೊಳ್ಳೋಣ. 4 ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್, ಮತ್ತೆ 3 ಚೈನ್, ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್, ಮತ್ತೆ 4 ಚೈನ್. 4 ಚೈನ್ ಆದಮೇಲೆ 2 ಸಲ ಕ್ರೋಶ ಮೇಲೆ ದಾರನ ತಗೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ತ್ರಿಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ತ್ರಿಬಲ್ ಕ್ರೋಶನ ಮಾಡಿಕೊಂಡು 2 ಚೈನು, 2 ಚೈನ್ ಆದಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಈ ತ್ರಿಬಲ್ ಚೈನ್ ಏನಿದೆ ಇಲ್ಲಿ ಹಾಕಿದ್ವಲ್ಲ ತ್ರಿಬಲ್ ಕ್ರೋಶ, ಅದರೊಳಗಡೆ ನಾವು 8 ಕಂಬಗಳನ್ನ ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬನ 8 ಕಂಬಗಳನ್ನ ಮಾಡ್ಕೋಬೇಕು. ಕರೆಕ್ಟಾಗಿ ಕೌಂಟಿಂಗ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ ಕೌಂಟಿಂಗ್ ಮಾಡಿಕೊಂಡು ಲೆಕ್ಕ ನೋಡ್ಕೊಳ್ಳಿ. ಲೆಕ್ಕ ನೋಡಿಕೊಂಡು ಕರೆಕ್ಟಾಗಿ ಹಾಕೊಳ್ಳಿ. ಆಗ ಎಲ್ಲ ಆರ್ಚು ಒಂದೇ ಸಮ ಬರುತ್ತೆ. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಲಾಕ್ ಮಾಡ್ಕೊಳ್ಳಿ. ಕ್ರೋಶ ವರ್ಕಲ್ಲಿ ಕೌಂಟಿಂಗ್ ಅನ್ನೋದು ತುಂಬ ಮುಖ್ಯ. ಯಾಕೆ ಅಂದರೆ ಒಂದೇ ಥರ ಒಂದೇ ಅಳತೆಲಿ ಆರ್ಚ್ ಬರಬೇಕು ಅಂದರೆ ಅದು ಒಂದೇ ಸೈಜಲ್ಲೇ ಇರಬೇಕು. ನಾನಿಲ್ಲಿ ಇನ್ನೂ ಒಂದು ಕಲರಲ್ಲಿ ಹಾಕ್ತೀನಿ. ಡಬಲ್ ಕಲರ್ ಆರ್ಚ್ ಬರುತ್ತೆ ಇದು. ಇನ್ನೂ ಒಂದು ಸ್ಟೆಪ್ ಇದೆ. ಈಗ ಪೂರ್ತಿ ಈ ಸ್ಟೆಪ್ಪನ್ನೇ ಕಂಟಿನ್ಯೂ ಮಾಡಿಕೊಂಡು ಹೋಗೋಣ. ಫಸ್ಟು ಸ್ಟಾರ್ಟಿಂಗು 4 ಚೈನ್ ಹಾಕೋಬೇಕು. ಈ 4 ಚೈನ್ ಇರೋದು ಕುಚ್ಚು ಕಟ್ಟೋದಕ್ಕೆ. ಈ ಚೈನ್ 3 ಚೈನ್ ಬರುತ್ತಲ್ಲ, ಇದು ಇಲ್ಲಿಂದ ಆರ್ಚ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಅಂತ ಈ 3 ಚೈನು. ಮತ್ತು ಮಾಮೂಲಿ ಇಲ್ಲಿ ಮತ್ತೆ 4 ಚೈನ್ ಹಾಕಿ ಇಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡಿ ತ್ರಿಬಲ್ ಕ್ರೋಶ ಕಂಬದ ಒಳಗಡೆ ಈ ರೀತಿ ನಾವು ಡಬಲ್ ಕ್ರೋಶದಲ್ಲಿ ಈ ರೀತಿ ಅರ್ಧ ಆರ್ಚ್ ಫಾರ್ಮ್ನ ಮಾಡ್ಕೋಬೇಕು. ಇಲ್ಲಿ ಅರ್ಧ ಆರ್ಚ್ ಬಂದಿದೆ, ಇನ್ನು ಅರ್ಧ ಆರ್ಚು ಬೇರೆ ಕಲರಲ್ಲಿ ಇಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ಬಿಗಿನರ್ಸ್ಗಳು ಈಸಿಲಿ ಹಾಕೋಬೋದು ನೋಡಿ. 4 3 4 ತ್ರಿಬಲ್ ಕ್ರೋಶ, ಮತ್ತೆ 4 ಮತ್ತೆ 3, ಈಸಿ ಇದೆ friends ಈ ಮೊದಲನೇ ಸ್ಟೆಪ್ಪು. ಇದನ್ನು ಈಗ ನಾನು ಪೂರ್ತಿ ಹಾಕೊಳ್ತೀನಿ ಇದೇ ರೀತಿ.
ಬನ್ನಿ friends. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ಹಾಕೊಂಡ್ಮೇಲೆ ಏನು ಮಾಡಬೇಕು, ಕೊನೆಯಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು 4 ಚೈನನ್ನು ಹಾಕೋಬೇಕು. 4 ಚೈನ್ ಹಾಕ್ಕೊಂಡು ಇದು ಕುಚ್ಚು ಬರುತ್ತೆ ಲಾಸ್ಟಲ್ಲೂ. 2 ಚೈನನ್ನು ಹಾಕೊಳ್ಳಿ. ನಾನಿಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ. ನೀವು ಸ್ಯಾರಿಗಾದರೆ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫಸ್ಟ್ ಸ್ಟೆಪ್ಪನ್ನು ಪೂರ್ತಿ ಹಾಕೋಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪನ್ನು ತೋರಿಸ್ತೀನಿ ಬನ್ನಿ. ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇದನ್ನು ಹೀಗೆ ಇಟ್ಕೊಳ್ಳೋಣ. ಹೀಗೆ ಇಟ್ಕೊಂಡು ಫಸ್ಟ್ ಲಾಕ್ ಮಾಡ್ಕೊಂಡ್ವಲ್ಲ ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈಗ ಲಾಕ್ ಆದಮೇಲೆ 4 ಚೈನನ್ನು ಹಾಕ್ಕೊಂಡು ನೋಡಿ, ಈ ಚೈನ್ ಇದೆಯಲ್ಲ ಇದ್ರೊಳಗಡೆ ಹೋಗಿ ಲಾಕ್ ಹಾಕಿರೋದ್ರೊಳಗಡೆ ಲಾಕ್ನ ಹಾಕೊಳ್ಳಿ. 4 ಚೈನನ್ನು ಮಾಡ್ಕೊಳ್ಳಿ. 4 ಚೈನ್ ಆದಮೇಲೆ ಈ ಲಾಕ್ ಒಳಗಡೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ನಾವೀಗ ಇಲ್ಲಿಂದನೇ ಒಂದು ಸಲ ಕ್ರೋಶ ಮೇಲೆ ಥ್ರೆಡ್ನ ತಗೊಂಡು ಈ ಚೈನ್ ಏನು ಗ್ಯಾಪ್ ಇತ್ತು ಆರ್ಚಿನ ಚೈನು, ಆ ಗ್ಯಾಪ್ ಒಳಗಡೆ ಹೋಗಿ ಈಗ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ರೀತಿ ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ನಾವೀಗ ಇಲ್ಲಿ ಪೂರ್ತಿ 8 ಕಂಬಗಳನ್ನ ನೋಡಿ ಈ ರೀತಿ ಡಬಲ್ ಕ್ರೋಶನ ಈ ಚೈನ್ ಒಳಗಡೆ ಮಾಡ್ಕೋಬೇಕು. ಇದೇ ರೀತಿ ನಾವು ಪೂರ್ತಿ 8 ಕಂಬಗಳನ್ನ ಹಾಕೋಬೇಕು. ಇಲ್ಲಿ ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ನೋಡಿ, 1 2 ಆಯಿತು, 3 4 5 6 7 8. ನೋಡಿ, ಈ ರೀತಿ 8 ಕಂಬನ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಥ್ರೆಡ್ನ ಈ ರೀತಿ ತಗೊಂಡು ಈ ರೀತಿ ಸಣ್ಣ ಒಂದು ಬೀಡನ್ನ ಸೇರಿಸ್ಕೊಳ್ಳಿ. ನೋಡಿ ಈ ಥರ ಬೀಡನ್ನ ಹಾಕ್ಕೊಂಡು ನೋಡಿ ಇಲ್ಲಿ ಫಸ್ಟು 2 ಚೈನ್ ಹಾಕಿದ್ದು, ಫಸ್ಟು ಸ್ಟಾರ್ಟಿಂಗ್ 2 ಚೈನ್ ಹಾಕಿದ್ದೀವಲ್ವ, ಅದರೊಳಗಡೆ ಈಗ ಹೋಗಿ ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನೋಡಿ ನಾವಿಲ್ಲಿ 8 ಕಂಬಗಳೇನು ಹಾಕಿದ್ದೀವಿ, ಆ ಕಂಬದ ಹತ್ರ ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಒಂದೊಂದು ಕಂಬಕ್ಕೂ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ಹೋಗಿ ಆ ಗ್ಯಾಪಲ್ಲಿ ಹೋಗಿ ನಾವು ಈಗ ಸಿಂಗಲ್ ಕ್ರೋಶ ಅಂದರೆ ಲಾಕ್ಗಳನ್ನ ಮಾಡ್ಕೊಂಡು ಹೋಗೋದು. ಹೀಗೆ ಲೂಪ್ ಒಳಗಡೆ ಹೀಗೆ ಹೋಗೋದು, ತರೋದು, ಲಾಕ್ ಮಾಡೋದು. ಇಲ್ಲೇನು ಕಾಣಿಸ್ತಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಹೋಲೊಳಗಡೆ ಈ ರೀತಿ ಕ್ರೋಶನ ಹಾಕ್ಬಿಟ್ಟು ದಾರನ ತಂದು ಲಾಕ್ ಮಾಡ್ಕೊಳ್ಳೋದು. ಪೂರ್ತಿ ಇದೇ ಥರ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ not. ನೋಡಿ ನೀಟಾಗಿ ಕಾಣಿಸ್ತಾ ಇದೆ. ನೋಡಿ ಈ ರೀತಿ ಹಾಕ್ಕೊಂಡು ಇಲ್ಲಿ ಲಾಕ್ ಮಾಡಿರೋ ಕಡೆನೇ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿರೋ ಕಡೆನೇ ಹೀಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ 4 ಚೈನ್, 4 ಚೈನನ್ನು ಮತ್ತೆ ಇಲ್ಲಿ ಏನು ಲಾಕ್ ಇದೆ, ಆ ಲಾಕಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಹೀಗೆ 4 ಚೈನಿಗೆ ಲಾಕ್ ಮಾಡಾದಮೇಲೆ ಡೈರೆಕ್ಟಾಗಿ ಈಗ ನಾವು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ನೋಡಿ ಈ ಚೈನ್ ಏನಿದೆ ಅದರೊಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ತಗೋಬೇಕು. ಒಂದು ಚೈನ್ ಆಯಿತು, ಇದೇ ಥರ ತಗೋಬೇಕು. ಒಂದು ಕಂಬ ಆಯಿತು. 2 3 4 5 6 7 8. ನೋಡಿ ಈ ರೀತಿ ಬರುತ್ತಲ್ವಾ? ಈ ರೀತಿ ಬಂದಾಗ ಈ ಥರ 8 ಕಂಬಗಳಾದಮೇಲೆ ಈ ಥರದೊಂದು ಬೀಡನ್ನ ಇನ್ಸರ್ಟ್ ಮಾಡಿ. ಬೀಡ್ ಹಾಕ್ಬಿಟ್ಟು ಬೀಡ್ ಲಾಕ್ ಮಾಡೋಕೆ ಹೋಗ್ಬಿಡಿ. ನೋಡಿ ಇಲ್ಲಿ ನೀಟಾಗಿ ಕಾಣಿಸ್ತಿದೆ ಅಲ್ಲ, ನೋಡಿ ನೋಡಿ ಅಲ್ಲಿ ಗ್ಯಾಪ್ ಕಾಣಿಸ್ತಿದೆ ಅಲ್ವಾ? 2 ಚೈನ್ ಆದಮೇಲೆ ಇಲ್ಲಿ ನೋಡಿ 2 ಚೈನ್ ಆದಮೇಲೆ ಗ್ಯಾಪ್ ಕಾಣಿಸ್ತಿದೆ ಅಲ್ವಾ, ಅಲ್ಲಿಗೆ ಹೋಗಿ ಲಾಕ್ ಮಾಡಿಬಿಡಿ. ಈಗ ಸೇಮ್ ಅದೇ ಥರ ಆರ್ಚ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡೋದು. ಹೋಲ್ ಏನು ಕಾಣಿಸ್ತಾ ಇದೆ ನೋಡಿ, ನೀಟಾಗಿ ಕಾಣಿಸ್ತಾ ಇದೆ. ಅದರೊಳಗಡೆ ಹೋಗಿ ಚೈನ್ ಕೆಳಗಡೆ ಈ ಆರ್ಚೊಂದು ಚೈನ್ ಇದೆಯಲ್ಲ ಮೇಲೆ, ಅದ್ರ ಕೆಳಗಡೆ ಹೋಲ್ಗಳು ಕಾಣಿಸ್ತಾ ಇದೆ ನೋಡಿ, ಅದರೊಳಗಡೆ ಹೋಗಿ ಲಾಕ್ ಮಾಡ್ಕೊಂಡು ಹೋಗೋದು ಅಷ್ಟೇ. ಈಸಿ ಇದೆ friends, ಬಿಗಿನರ್ಸ್ಗಳು ಆರಾಮಾಗಿ ಹಾಕೋಬೋದು. friends, ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀರಿ, ಲೈಕ್ ಮಾಡ್ತಾ ಇದ್ದೀರಿ ಮತ್ತು ಸಬ್ಸ್ಕ್ರೈಬು ಆಗಿದ್ದೀರಿ. ಇನ್ನೂ ಕೆಲವರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೇನೆ ನೋಡ್ತಾ ಇದ್ದಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ ಈ ಥರ ಕಾಣುತ್ತೆ. ಈಗ ಇಲ್ಲಿ 4 ಚೈನನ್ನು ಫಸ್ಟು ನೋಡಿ ಈ ಥರ ಕಾಣಿಸುತ್ತೆ. ಈಗ ಲಾಕ್ ಮಾಡಿರೋ ಕಡೆ ಲಾಕ್ ಮಾಡಿಬಿಡೋಣ. ಈಗ 4 ಚೈನು ಇದೇ ಥರ ಪೂರ್ತಿ ಸ್ಯಾರಿಗೆ ಕಂಟಿನ್ಯೂ ಮಾಡ್ಕೊ ಹೋಗಿ. ಈಸಿ ಇದೆ ಅಲ್ವಾ friends? ನೋಡಿ ಪೂರ್ತಿ ಸ್ಯಾರಿಗೆ ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಹೋಗೋಣ. ನಾನು ಪೂರ್ತಿ ಹಾಕಿ ತೋರಿಸ್ತೀನಿ ನೋಡಿ friends. ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಡಬಲ್ ಕಲರ್ ಆರ್ಚು ಆದರೂ ತುಂಬ ಈಸಿಲಿ ಹಾಕೋಬೋದು. ನಾನೀಗ ಇಲ್ಲಿಗೆಲ್ಲ ಕುಚ್ಚನ್ನ ಕಟ್ಕೊಬಂದು ತೋರಿಸ್ತೀನಿ ಫೈನಲ್ ಲುಕ್ಕು ಹೇಗೆ ಬಂದಿದೆ ಅಂತ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೀವು ಇದೇ ರೀತಿ ಡಬಲ್ ಕಲರ್ ಆರ್ಚ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಬೇಕು ಅಂತ ಅಂದರೆ ಕುಚ್ಚನ್ನು ಡಬಲ್ ಕಲರಲ್ಲೇ ಹಾಕೋಬೋದು. ಅರ್ಧ ಅರ್ಧ ಬೇರೆ ಬೇರೆ 2 ಕಲರ್ನ ತೊಗೊಂಡು ಅರ್ಧ ಅರ್ಧನ ಮಾಡಿಕೊಂಡು ಡಬಲ್ ಕಲರ್ ಕುಚ್ಚನ್ನು ಸಹ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರೈ ಮಾಡಿ friends ಸ್ಯಾರಿಗೆ ಹಾಕುವಾಗ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬ thanks friends.